Welcome to Halli Sobagu Kannada YouTube channel. ನಾನಿವತ್ತು ನಿಮಗೆ ನುಗ್ಗೆ ಸೊಪ್ಪಿನ ಬೋಂಡ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನುಗ್ಗೆ ಸೊಪ್ಪಿನ ಬೋಂಡಕ್ಕೆ ಏನೇನು ಬೇಕು ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ಇದು ನುಗ್ಗೆ ಸೊಪ್ಪು, ಕಡಲೆ ಹಿಟ್ಟು, ಈರುಳ್ಳಿ, ಸ್ವಲ್ಪ ಜೀರಿಗೆ, ಅಚ್ಚ ಖಾರದ ಪುಡಿ ಅಂದರೆ ಮೆಣಸಿನ್ಕಾಯಿ ಪುಡಿ, ಅಕ್ಕಿ ಹಿಟ್ಟು, ಉಪ್ಪು, ಸ್ವಲ್ಪ ತೆಂಗಿನಕಾಯಿ ಮತ್ತು ಎಣ್ಣೆ, ನೀರು. ನಾನು ಎಣ್ಣೆ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹೇಗೆ ಕಲಿಸ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಈರುಳ್ಳಿ ಮತ್ತು ನುಗ್ಗೆ ಸೊಪ್ಪು ಎರಡು ಒಂದೇ ಅಳತೆಯಲ್ಲಿ ಹಾಕ್ಕೊಂಡಿದ್ದೀನಿ. ಹೇಗೆ ಅದನ್ನು ಕಲಿಸ್ಕೋಬೇಕು ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನು ಫಸ್ಟ್ ನುಗ್ಗೆ ಸೊಪ್ಪು ಹಾಕ್ಕೋತಾ ಇದ್ದೀನಿ. ನುಗ್ಗೆ ಸೊಪ್ಪು ನೀರಲ್ಲಿ ಕಲಸಿದ್ಮೇಲೆ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಆಮೇಲೆ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ನುಗ್ಗೆ ಸೊಪ್ಪು ಈರುಳ್ಳಿ ಇದರಲ್ಲಿ ಹಾಕಿದ್ದೀನಿ. ಆಮೇಲೆ ನಾನಿವಾಗ ಸ್ವಲ್ಪ ಜೀರಿಗೆ ಹಾಕ್ತೀನಿ. ನೀವು ಜೀರಿಗೆ ಬದಲಿಗೆ ಹೋಮ್ ಕಾಳು ಹಾಕ್ಬೋದು, ನಾನು ಜೀರಿಗೆ ಹಾಕ್ತೀನಿ. ಆಮೇಲೆ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಜಾಸ್ತಿ ಬೇಡ, ಇಷ್ಟು ಹಾಕೋಣ. ಓಕೆ, ಇಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದರ ಅಳತೆಗೆ ತಕ್ಕಷ್ಟು ಚಿಲ್ಲಿ ಪುಡಿ ಅಂದರೆ ಮೆಣಸಿನಕಾಯಿ ಪುಡಿ ಹಾಕ್ತಾಯಿದ್ದೀನಿ. ನಮಗೆ ಖಾರ ಸ್ವಲ್ಪ ಕಡಿಮೆ ಇದ್ದರೆ ಓಕೆ, ಸೊ ಅದಕ್ಕೆ ನಾನು ಸ್ವಲ್ಪನೇ ಮೆಣಸಿನ್ಕಾಯಿ ಪುಡಿ ಹಾಕಿದ್ದೀನಿ. ಈಗ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿದ್ದೀನಿ, ಇಷ್ಟು ಸಾಕಾಗುತ್ತೆ, ಯಾಕೆಂದರೆ ನಾನು ಗಟ್ಟಿಯಾಗಿ ಕಲಿಸ್ಕೊತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಯಾಕೆಂದರೆ ಈರುಳ್ಳಿಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಕಲಿಸ್ಕೊಂಡು ನೋಡಿ ಈ ಥರ. ಉಪ್ಪನ್ನ ಆಮೇಲೆ ಹಾಕಬೇಕು, ನಾವು ಈಗಲೇ ಹಾಕ್ಬಾರ್ದು. ಯಾವ ಅಳತೆಗೆ ಬರುತ್ತೆ ಅಂತ ನೋಡಿಕೊಂಡು ಹಾಕಬೇಕು. ನೋಡಿ, ಕಡಲೆ ಹಿಟ್ಟು ಮತ್ತು ನೀರು ಸ್ವಲ್ಪ ಸ್ವಲ್ಪವೇ ಹಾಕೊಂಡು ಹಾಕೊಂಡು ಕಲಿಸ್ಬೇಕು. ಯಾಕೆಂದರೆ ನಾನು ದಪ್ಪ ಬೋಂಡ ಆ ಥರ ಮಾಡ್ತಾಯಿಲ್ಲ, ಅದು ಪಕೋಡ ಟೈಪಲ್ಲಿ ಬರುತ್ತೆ, ಚೆನ್ನಾಗಿರುತ್ತೆ. ಸೋಡಾ ಕೂಡ ನಾನು ಇದಕ್ಕೆ ಹಾಕ್ತಾಯಿಲ್ಲ, ನಾವು ಲಾಸ್ಟಿಗೆ ಹಾಕಬೇಕು. ಉಪ್ಪನ್ನ ಎಷ್ಟು ಬೇಕು ಅಂತ ಯಾವದಕ್ಕಾಯಿತು ಅಂತ ನೋಡ್ಕೊಂಡು, ನುಗ್ಗೆ ಸೊಪ್ಪು ಎಲ್ಲ ಇದ್ದಾಗ ನಮಗೆ ಅಳತೆ ಗೊತ್ತಾಗಲ್ಲ. ಸೊ ಹಾಗಾಗಿ ಲಾಸ್ಟಿಗೆ ಉಪ್ಪು ಹಾಕ್ಕೋಬೇಕು. ನಾನು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ನೋಡಿ, ಅದೇ ಬೈಂಡ್ ಆಗ್ತಿದೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೋಡಿ, ಒಂದು ಲೋಟ ನೀರು ನಾನು ಇಷ್ಟೇ ನೀರು ಹಾಕಿರೋದು. ನೋಡಿ ನೋಡಿ ಈ ಅಳತೆ ನಾನು ಕಲಿಸ್ಕೊಂಡಿದ್ದೀನಿ. ಇಷ್ಟು ಕಡಲೆ ಹಿಟ್ಟು ಮಿಕ್ಕೊಂಡಿದೆ. ಈಗ ನಾನು ಉಪ್ಪಿನ ಪುಡಿ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು. ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನ ಈಗ ಹಾಕ್ಕೋಬೇಕು, ಸಾಕಾಗುತ್ತೆ ಉಪ್ಪು. ಮತ್ತು ನಾನು ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ, ಅದನ್ನು ಒಂದು ಸ್ಪೂನ್ ಎಣ್ಣೆನ ಇದರೊಳಗಡೆ ಹಾಕ್ಕೋತೀನಿ.
ಒಂದು ಸ್ಪೂನ್ ಬಿಸಿ ಎಣ್ಣೆನ ಇದರೊಳಗಡೆ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಸಾಕಷ್ಟೇ, ಒಂಚೂರು ಇಷ್ಟೇ ಸಾಕಾಗುತ್ತೆ. ಇಷ್ಟೆಣ್ಣೆ ಇದರೊಳಗಡೆ ಹಾಕಿದ್ದೀನಿ. ಈಗ ಮತ್ತೆ ಕಲಿಸ್ಕೋಬೇಕು. ಉಪ್ಪು ಹಾಕಿದ್ದೀವಲ್ಲ, ಸೊ ಇನ್ನು ಸ್ವಲ್ಪ ಕಲಿಸ್ಕೋಬೇಕು. ನೋಡಿ, ಕಲ್ಲರೇ ಸ್ವಲ್ಪ ಹೇಳ್ತಾ ಇದೆ. ಕಲರ್ ಬೇಕು ಅಂತಂದರೆ ನಾವಿನ್ನು ಸ್ವಲ್ಪ ಚಿಲ್ಲಿ ಪುಡಿನ ಹಾಕ್ಕೋಬೇಕು. ನಾನಿಲ್ಲಿ ಸೋಡಾ ಹಾಕ್ತಾ ಇಲ್ಲ. ನುಗ್ಗೆ ಸೊಪ್ಪು ಬಳಸೋದ್ರಿಂದ ನಮ್ಗೆ ಏನಾಗುತ್ತೆ, ಈರುಳ್ಳಿ ಬೋಂಡಾಗೆ ಈರುಳ್ಳಿ ಸ್ವಲ್ಪ ಕಡಿಮೆ ಆಗುತ್ತೆ. ಈರುಳ್ಳಿ ರೇಟು ದಿನೇ ದಿನೇ ಜಾಸ್ತಿ ಆಗ್ತಾಯಿದೆ. ಸೊ ಹಾಗಾಗಿ ಇಲ್ಲಿ ಈರುಳ್ಳಿಗೆ ನುಗ್ಗೆ ಸೊಪ್ಪನ್ನ ಆ್ಯಡ್ ಮಾಡೋದ್ರಿಂದ ಈರುಳ್ಳಿ ಸ್ವಲ್ಪ ಕಡಿಮೆ ಯೂಸ್ ಮಾಡ್ಬೋದು ನಾವು. ನುಗ್ಗೆ ಸೊಪ್ಪನ್ನ ಜಾಸ್ತಿ ಬಳಸೋದ್ರಿಂದ ನಮಗೆ ಕಣ್ಣಿನಲ್ಲಿ ಬರುವಂಥ ಪ್ರಾಬ್ಲಮ್ಗಳು ಕಡಿಮೆ ಆಗ್ತವೆ. ಮತ್ತು ನುಗ್ಗೆ ಸೊಪ್ಪನ್ನ ಜಾಸ್ತಿ ತಿನ್ನೋದು ತುಂಬ ಒಳ್ಳೆಯದು ಕೂಡ. ಸೊ ಹಾಗಾಗಿ ಎಲ್ಲ ಊಟದಲ್ಲೂ ಅಂದರೆ ಯಾವ್ಯಾವುದಕ್ಕೆ ನುಗ್ಗೆ ಸೊಪ್ಪನ್ನ ಬಳಸ್ಬೋದು ಅಂಥ ಊಟಗಳಿಗೆ ಬಳಸಬೇಕು, ಏಕೆಂದರೆ ಅದು ತುಂಬ ಒಳ್ಳೆಯದು. ನಾನೀಗ ನೋಡಿ ತುಂಬ ಚಿಕ್ಕ ಚಿಕ್ಕದಾಗಿ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ದಪ್ಪ ದಪ್ಪ ಹಾಕಿದ್ರೆ ಬೇಯಲ್ಲ, ಯಾಕೆಂದರೆ ನಾನು ಸೋಡಾ ಹಾಕಿಲ್ಲ, ಅದು ಊದ್ಕೊಳ್ಳಲ್ಲ. ಸೊ ಹಾಗಾಗಿ ಸಣ್ಣ ಸಣ್ಣದೇ ಹಾಕಬೇಕು. ನೀಟಾಗಿ ಬೇಯಬೇಕು ಅಂದರೆ ಸಣ್ಣ ಸಣ್ಣನೇ ಮಾಡಿ ಹಾಕಬೇಕು. ಸಣ್ಣ ಸಣ್ಣ ಮಾಡಿ ಹಾಕ್ತಾಯಿದ್ದೀನಿ ನಾನೀಗ. ಅದು ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಈ ಫ್ರೆಶ್ ಆಯಿಲ್ ಯೂಸ್ ಮಾಡ್ತೀನಿ. ಫ್ರೆಶ್ ಆಯಿಲ್ ಅಂದರೆ ಏನು ಗೊತ್ತಾ, ಯಾವುದಕ್ಕೂ ಬಳಸಿರೋದಿಲ್ಲ, ಈಗ ತಿಂಡಿಗೆ ಬಳಸ್ತೀವಿ. ಸೊ ಅದೇ ಎಣ್ಣೆನ ಮತ್ತೆ ತಿಂಡಿಗೆ ನಾನು ಬಳಸಲ್ಲ, ಆ ಎಣ್ಣೆಗಳನ್ನ ಅಡುಗೆಗೆ ಬಳಸ್ಕೊತೀನಿ. ಈ ಕರಿಯೋ ಎಣ್ಣೆಗಳಿಗೆಲ್ಲ, ಕರಿಯೋ ತಿಂಡಿಗಳಿಗೆಲ್ಲ ನಾನು ಏನು ಮಾಡ್ತೀನಿ, ಫ್ರೆಶ್ ಆಯಿಲೇ ಹಾಕ್ತೀನಿ. ಯಾಕೆಂದರೆ ಅದು ಕಾಯಿಸಿರೋ ಎಣ್ಣೆ ಮತ್ತೆ ಬೇಯಿಸೋದ್ರಿಂದ ಅದು ಅನ್ಹೆಲ್ದಿ ಆಗ್ಬೋದು. ಸೊ ಹಾಗಾಗಿ ನಾನು ಫ್ರೆಶ್ ಆಯಿಲೇ ಬಳಸೋದು. ಇದು ಬೋಂಡ ಬೇಯಲಿ. ಮೀಡಿಯಮ್ ಫ್ಲೇಮ್ನಲ್ಲಿ ನಾನು ಬೋಂಡ ಬೇಯಕ್ಕೆ ಹಾಕಿದ್ದೀನಿ. ಹೈ ಫ್ಲೇಮು ಹಾಕ್ಬೋದು, ಬಟ್ ಬೇಗ ಸೀದೋಗ್ತವೆ ಅಂತ ಮೀಡಿಯಮ್ ಫ್ಲೇಮ್ ಇಟ್ಟಿದ್ದೀನಿ. ಅಷ್ಟರಲ್ಲಿ ಸ್ವಾಮಿ ವಿವೇಕಾನಂದರವರು ಜನತೆಗೆ ಒಂದು ಸಂದೇಶ ನೀಡಿದ್ದಾರೆ. ಅದೇನಂತ ಅಂದರೆ, ಏಳಿ ಎದ್ದೇಳಿ ಎಚ್ಚರಗೊಳ್ಳಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಅಂತ. ಎದ್ದೇಳಿ ಅಂದರೆ ನಮ್ಮ ಗುರಿ ಏನಿದೆ ಅದನ್ನು ಸಾಧಿಸೋವರೆಗೂ ನಾವು ನಿಂತ್ಕೋಬಾರ್ದು. ಅಂದರೆ ಒಂದು ಗುರಿ ಇರಬೇಕು. ಹತ್ತು ಗುರಿ ಇಟ್ಕೊಂಡ್ರೆ ನಾವು ಹತ್ತು ದಾರಿನಲ್ಲಿ ಓಡೋದು ಕಷ್ಟ. ಒಂದು ಗುರಿ ಇಟ್ಕೊಂಡು ಒಂದು ರೋಡಲ್ಲಿ ಓಡಿದ್ರೆ ನಾವು ಅದನ್ನು ಅದು ಗುರಿನ ಮುಟ್ಬೋದು ಅನ್ನೋದನ್ನ ಅವ್ರು ಹೇಳ್ತಿದ್ದಾರೆ. ಮತ್ತು ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ಅಂದರೆ ನಾವೇನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡು ಅದ್ರ ಮೂಲಕ ಓಡ್ ಓಡ್ತೀವಿ ನೋಡಿ, ಅದು ನಮ್ಮ ಶಕ್ತಿ. ನಮ್ಮ ಕೈಲಿ ಆಗಲ್ಲ, ಆಗುತ್ತೋ ಇಲ್ವೋ ಅಂತ ಅನ್ಕೋತೀವಿ ನೋಡಿ, ಅದು ನಮ್ಮ ದೌರ್ಬಲ್ಯ. ಆಗದೆ ಇರೋದು ಏನೂ ಇಲ್ಲ. ಮನುಷ್ಯ ಸಾಧನೆ ಮಾಡಬೇಕು, ಸಾಧನೆ ಮಾಡ್ಬೋದು. ಅದೇನಂದರೆ ನಮ್ಮ ನಡೆ ಒಳ್ಳೆಯ ಕಡೆ, ಅಂದರೆ ನಾವು ಯೋಚನೆ ಮಾಡೋದು ಮತ್ತು ನಾವು ಹೋಗೋದೆಲ್ಲ ಒಳ್ಳೆಯ ಕಡೆ ಆಗಿರಬೇಕು. ಆಗಷ್ಟೇ ನಾವು ನಮ್ಮ ಗುರಿನ ತಲುಪ್ಬೋದು.
ನೋಡಿ, ಈ ಬೋಂಡ ಬೇಯಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಯಾಕೆ ಅಂತಂದರೆ ನಾವು ಸೋಡಾ ಹಾಕಿ ಬ ಹಾಕುವಂಥ ಬೋಂಡ ಉಬ್ಬುತ್ತೆ, ದಪ್ಪ ಆಗುತ್ತೆ, ಅದು ಹೆಲ್ತಿಗೆ ಒಳ್ಳೆಯದಲ್ಲ. ಸೊ ಇದು ಗಟ್ಟಿ ಇರುತ್ತೆ ಅಲ್ವಾ, ಸೊ ಟೈಮ್ ಹಿಡಿಯುತ್ತೆ ಸ್ವಲ್ಪ ಬೇಯೋಕ್ಕೆ. ಇವಾಗ ಬೆಂದಿದೆ ನೋಡಿ, ಈ ಥರ ಬ್ರೌನ್ ಕಲರ್ ಬಂದರೆ ಸಾಕು, ಇದನ್ನು ಎತ್ಬಿಡೋಣ. ಈಗ ನೋಡಿ, ಇವಾಗ ನಾನು ಈ ಬೋಂಡಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಮತ್ತು ಸೋಡಾನ ನಾನು ಯೂಸ್ ಮಾಡಿಲ್ಲ. ಯಾಕೆಂದರೆ ನನಗೆ ಹಸಿಮೆಣ್ಸಿನ್ಕಾಯಿ ಸೋಡಾ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ನುಗ್ಗೆ ಸೊಪ್ಪು ಹಾಕೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು. ನಾನು ಈ ಬೋಂಡಗಳು ತಿಂದರೆ ನನಗೆ ಗ್ಯಾಸ್ಟ್ರಿಕ್ ಕೂಡ ಬರೋದಿಲ್ಲ. ನಾನು ಹಾಗಾಗಿ ನಾನು ಯಾವಾಗಲೂ ಬೋಂಡ ಇದೇ ಥರ ಮಾಡೋದು. ನೋಡಿ, ಒಂದು ಬೋಂಡ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಗೊತ್ತಾಗ್ತದೆ ನಿಮಗೆ. ಇದನ್ನು ತಿಂದರೆ ಏನು ಚೆನ್ನಾಗಿರುತ್ತೆ ಗೊತ್ತಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಒಳಗಡೆ ಎಲ್ಲ, ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನದವರೆಗೆ ಇಟ್ಟರೂ ಕೂಡ ಈ ಕ್ರಿಸ್ಪಿನೆಸ್ ಬೇಗ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.